ನನ್ನ ವರ್ಗಾವಣೆ ರಾಜಕೀಯ ಪ್ರೇರಿತ ಅಲ್ಲ, ಬಟ್ ನನ್ನದು ಆಟೋಮೆಟಿಕ್ಕಾಗಿ ಬಂದಿದ್ದು ಕೆಲವರಿಗೆ ಬೆನಿಫಿಟ್ ಆಗಿ ಬರ್ಬೋದು ಅಷ್ಟೇ. ಈಗ ಆಟೋಮೆಟಿಕ್ಕಾಗಿ ನನಗೂ ಪ್ರಮೋಷನ್ ಬಂದಿದೆ. ಪ್ರಮೋಷನು ಯಾರೂ ತಡಲಿಕ್ಕಿಲ್ಲ. ತಾವೆಲ್ಲರೂ ನೋಡಿದರೆ 100 ಜನರಿಗೂ ಪ್ರಮೋಷನ್ ಬಂತು ಕರ್ನಾಟಕದಲ್ಲಿ. IAS ಆಗಲಿ, IPS ಆಗಲಿ, IFS ಆಗಲಿ. ನಮ್ಮ ಬ್ಯಾಚ್ಮೇಟ್ಸು ಥ್ರೂ ಆ 3 ಸರ್ವೀಸ್ಗಳಲ್ಲಿ ಸೇರಿ 30 ಜನರಿಗೆ ಪ್ರಮೋಷನ್ ಬಂದಿದೆ. ಆ 30 ಜನರಲ್ಲಿ ನಾನು ಒಬ್ಬರು. ಬಟ್ ಏನು ಇಲ್ಲಿ ವಿಶೇಷ ಅಂದರೆ, ನನ್ನ ಪ್ರಮೋಷನ್ಗೋಸ್ಕರ ಕೆಲವರು ಕಾಯ್ದಿದ್ರು, ಅದು ಮಾತ್ರ ಗ್ಯಾರಂಟಿ. ನನ್ನ ಪ್ರಮೋಷನ್ವರೆಗೆ ಬಂತ, ಈಗ ಇವರು ಪ್ರಮೋಷನ್ ಆಗಿ ಹೋಗ್ತಾರೆ, ಹ್ಯಾಪಿ, ಜನವರಿ 1ದಿಂದ ನಮ್ಗೆ ತೊಂದರೆ ಏನಿಲ್ಲ ಅನ್ನೋದು ಆ ರೀತಿಯಲ್ಲೇ ಅವ್ರಿಗೆ ಬೆನಿಫಿಟ್ ಆಗಿದೆ ಬಿಟ್ಟು, ನನ್ನನ್ನು ರಾಜಕೀಯ ಪ್ರೇರಿತವಾಗಿ ಮಾತ್ರ ಯಾರೂ ಪ್ರಮೋಷನ್ ಮಾಡಿರಲಿಲ್ಲ ಅಥವಾ ಟ್ರಾನ್ಸ್ಫರ್. ಬಟ್ ಆ್ಯಕ್ಸಿಡೆಂಟ್ ಆಗಿ ಆಕಸ್ಮಿಕವಾಗಿ ಕೆಲವರಿಗೆ ಬೆನಿಫಿಟ್ ಸಿಕ್ಕಿದೆ. ಬಟ್ ನಮ್ಮ DCF ಅವರು ಅವ್ರಿಗೂ ಬಂದಿದ್ದ ಬೆನಿಫಿಟ್ನಿ ಕಿತ್ಕೊಳ್ತಾರೆ ಅನ್ನೋದು, ವಾಪಸ್ ಕಿತ್ಕೊಳ್ತಾರೆ ಅನ್ನೋ ಭಾವನ ಮತ್ತು ಕಾನ್ಫಿಡೆನ್ಸು ನನಗಿದೆ. ಆದ್ದರಿಂದ ನಮಗೇನು ಯಾರಿಗೂ ಏನೂ ಬೆನಿಫಿಟ್ ಸಿಕ್ಕಲ್ಲ. ಅರಣ್ಯ ಎಲ್ಲ ನಾನು ಒಂದೇ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಒಂದು ಸಾರಿ ಅರಣ್ಯ ಆಗಿನ ಮೇಲೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇದು ತೀರ್ಪಿನಂತೆ Nirvanagowda versus State of the Karnataka ಅವರ ನಿರ್ದೇಶನದಂತೆ ಮತ್ತು Godavarman Tirumala Pal versus State of the Kerala ಅವರು ಆ ಜಡ್ಜ್ಮೆಂಟ್ನಲ್ಲಿ, ಸರ್ವೋಚ್ಚ ನ್ಯಾಯಾಲಯ ಜಡ್ಜ್ಮೆಂಟ್ನಲ್ಲಿ, ಅದಂತೆ ಸಾಕಷ್ಟು ಜಡ್ಜ್ಮೆಂಟ್ಗಳಲ್ಲಿ ಒಂದು ಸಾರಿ ಅರಣ್ಯ ಆಯ್ತಂದರೆ ಅದು ಅರಣ್ಯ ಆಗೇ ಉಳ್ತದೆ ಅನ್ನೋದು ಈಗ ಸೆಟ್ಲ್ ಆಗೋದು ಕಾನೂನು. ಆದ್ದರಿಂದ ಇವತ್ತು ತಪ್ಪಿಸ್ಕೊಂಡಿದ್ದನ್ನು ಇನ್ನೊಂದು ತಿಂಗಳಾಗಿದ ಮೇಲೆ ತಪ್ಪಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಇನ್ನೊಂದು ತಿಂಗಳಿಗೂ ತಪ್ಪಿಸ್ಕೊಂಡಿದ್ದನ್ನು ಇನ್ನೊಂದು ವರ್ಷಕ್ಕೆ ತಪ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಅದೇ ರೀತಿಯಲ್ಲಿ ಅರಣ್ಯ ಒತ್ತುವರಿದಾರರು ಯಾರಿದ್ದಾರೋ ಅವರು ಒಳ್ಳೆ ರೀತಿಯಲ್ಲಿ ಅವರೇ ಸ್ವಯಂ ಪ್ರೇರಿತವಾಗಿ ಅರಣ್ಯಾಧಿಕಾರಿಗಳಿಗೆ ಈ ಅರಣ್ಯ ಒತ್ತುವರಿಯನ್ನು ಬಿಟ್ಟುಕೊಟ್ಟಿದ್ರಂದರೆ ಅವ್ರಿಗೂ ಒಂದು ಮಾನ ಮರ್ಯಾದೆ ಉಳ್ತದೆ. ಈಗ ನಾವು ಅರಣ್ಯ ಇಲಾಖೆಯವರು ಮತ್ತು ಸರ್ಕಾರ ಒತ್ತುವರಿ ಅನ್ನೋದನ್ನು ಕಿತ್ಕೊಂಡೇ ಕಿತ್ಕೊಳ್ತಾರೆ. ಆದ್ದರಿಂದ ನಾನೇನು ಹೇಳ್ತೇನೆ ಅಂದರೆ, ಜನರ ದೃಷ್ಟಿನಲ್ಲಿ ಮತ್ತು ಎಲ್ಲ ಪರಿಸರವಾದಿಗಳ ದೃಷ್ಟಿನಲ್ಲಿ, ಎಲ್ಲರ ದೃಷ್ಟಿನಲ್ಲಿ ಅರಣ್ಯ ಒತ್ತುವರಿ ಅನ್ನೋದು ಒಂದು ದೊಡ್ಡ ಭೂತ, ಅದನ್ನು ನಾವೆಲ್ಲದನ್ನು ತಡೆಗಟ್ಟಲೇಬೇಕು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳ್ತಾನೆ ಇದೆ, ನೀವು ಎಲ್ಲಿನೂ ನುಗ್ಗಿ, ಬಟ್ ಅರಣ್ಯನಲ್ಲಿ ನುಗ್ಗಬೇಡ. ಆದ್ದರಿಂದ ಅರಣ್ಯನಲ್ಲಿ ಯಾರು ನುಗ್ಗಿದರೋ ಅವರೆಲ್ಲರನ್ನೇ ಅರಣ್ಯ ಇಲಾಖೆ ಅವರು ಓಡಿಸೇ ಓಡಿಸ್ತಾರೆ ಒಂದು ದಿವಸ. ಆದ್ದರಿಂದ ಬೆನಿಫಿಟ್ ಯಾರಿಗೂ ಇಲ್ಲ. ಬೆನಿಫಿಟ್ ಸಣ್ಣ ಸಣ್ಣ ಪುಟ್ಟ ರಿಲೀಫ್ ಬಂದಿದ್ದವರೆಲ್ಲರಿಗೂ ಅರಣ್ಯ ಇಲಾಖೆ ಅವರು ಅಲ್ಟಿಮೇಟಾಗಿ ಅರಣ್ಯ ಜಮೀನು ವಾಪಸ್ ತೊಗೊಳ್ತೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಈಗ ನಾನು 2.5 ವರ್ಷ ಆಲ್ಮೋಸ್ಟ್ ಮುಗ್ದಾಯಿತು ಬಂತು, ನಾನು ಬೇರೆ ಕಡೆಗೆ ಹೋಗಲೇಬೇಕಾಗಿದ್ದು ಪರಿಸ್ಥಿತಿ. ಇನ್ನೊಂದು ಏನಾಯ್ತು ಅಂದರೆ, ಇದು DFO level post. ನಾನು ಈಗ ಕನ್ಸರ್ವೇಟರ್ ಲೆವೆಲ್ ಅಂದರೆ 2-3 ಜಿಲ್ಲೆಗಳು ನನ್ನ ವ್ಯಾಪ್ತಿಗೆ ಬರ್ತವೆ. ನನಗೂ ಪ್ರಮೋಷನ್ ಬಂದದ್ದು ನನಗೂ ಸಂತತ ತಂದಿದೆ. ಸೊ ನನಗೂ ಇನ್ನೂ ಇದಕ್ಕಿಂತನೂ ನನಗೂ ಏನು ಸಂತತ ತಂದಿದೆ ಅಂದರೆ, ನಮ್ಮ ಈಗ ಯಾರು DFO ಆಗಿ ಈಗ ಇಲ್ಲಿಗೆ ಬರ್ತಾಯಿದ್ರು, she is very efficient DFO Sarina ಅವರು. ಅವರು ಬೆಂಗಳೂರು ರೂರಲ್ ಜಿಲ್ಲಾದಲ್ಲಿ ಸಾಕಷ್ಟು ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಿದ್ರು ಅವರು. ಹಾಂ, ನಮ್ಮ ಥರನೇ ಅವರೂ ಖಡಕ್ ಆಫೀಸರು.
ಅಲ್ಲ ಸರ್, ಇತ್ತೀಚಿನ ಬೆಳವಣಿಗೆ ನಡೀತಾ ಇರೋಂಥ ಸಂದರ್ಭದಲ್ಲಿ ನಿಮ್ಮ ವರ್ಗಾವಣೆ ರಾಜಕೀಯ ಪ್ರೇರಿತ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಮಾತಾಡ್ತಾ ಇರೋಂಥ.
ಹೌದು, ನನ್ನ ವರ್ಗಾವಣೆ ರಾಜಕೀಯ ಪ್ರೇರಿತ ಅಲ್ಲ, ಬಟ್ ನನ್ನದು ಆಟೋಮೆಟಿಕ್ಕಾಗಿ ಬಂದಿದ್ದು ಕೆಲವರಿಗೆ ಬೆನಿಫಿಟ್ ಆಗಿ ಬರ್ಬೋದು ಅಷ್ಟೇ. ಈಗ ಆಟೋಮೆಟಿಕ್ಕಾಗಿ ನನಗೂ ಪ್ರಮೋಷನ್ ಬಂದಿದೆ. ಪ್ರಮೋಷನು ಯಾರೂ ತಡಲಿಕ್ಕಿಲ್ಲ. ತಾವೆಲ್ಲರೂ ನೋಡಿದರೆ 100 ಜನರಿಗೂ ಪ್ರಮೋಷನ್ ಬಂತು ಕರ್ನಾಟಕದಲ್ಲಿ. IAS ಆಗಲಿ, IPS ಆಗಲಿ, IFS ಆಗಲಿ. ನಮ್ಮ ಬ್ಯಾಚ್ಮೇಟ್ಸು ಥ್ರೂ ಆ 3 ಸರ್ವೀಸ್ಗಳಲ್ಲಿ ಸೇರಿ 30 ಜನರಿಗೆ ಪ್ರಮೋಷನ್ ಬಂದಿದೆ. ಆ 30 ಜನರಲ್ಲಿ ನಾನು ಒಬ್ಬರು. ಬಟ್ ಏನು ಇಲ್ಲಿ ವಿಶೇಷ ಅಂದರೆ, ನನ್ನ ಪ್ರಮೋಷನ್ಗೋಸ್ಕರ ಕೆಲವರು ಕಾಯ್ದಿದ್ರು, ಅದು ಮಾತ್ರ ಗ್ಯಾರಂಟಿ. ನನ್ನ ಪ್ರಮೋಷನ್ವರೆಗೆ ಬಂತ, ಈಗ ಇವರು ಪ್ರಮೋಷನ್ ಆಗಿ ಹೋಗ್ತಾರೆ, ಹ್ಯಾಪಿ, ಜನವರಿ 1ದಿಂದ ನಮಗೆ ತೊಂದರೆ ಏನಿಲ್ಲ ಅನ್ನೋದು ಆ ರೀತಿಯಲ್ಲೇ ಅವ್ರಿಗೆ ಬೆನಿಫಿಟ್ ಆಗಿದೆ ಬಿಟ್ಟು, ನನ್ನನ್ನು ರಾಜಕೀಯ ಪ್ರೇರಿತವಾಗಿ ಮಾತ್ರ ಯಾರೂ ಪ್ರಮೋಷನ್ ಮಾಡಿರಲಿಲ್ಲ ಅಥವಾ ಟ್ರಾನ್ಸ್ಫರ್ ಮಾಡಿರಲಿಲ್ಲ. ಬಟ್ ಆ್ಯಕ್ಸಿಡೆಂಟ್ ಆಗಿ ಆಕಸ್ಮಿಕವಾಗಿ ಕೆಲವರಿಗೆ ಬೆನಿಫಿಟ್ ಸಿಕ್ಕಿದೆ. ಬಟ್ ನಮ್ಮ DCF ಅವರು ಅವ್ರಿಗೂ ಬಂದಿದ್ದ ಬೆನಿಫಿಟ್ನೇ ಕಿತ್ಕೊಳ್ತಾರೆ ಅನ್ನೋದು, ವಾಪಸ್ ಕಿತ್ಕೊಳ್ತಾರೆ ಅನ್ನೋ ಭಾವನ ಮತ್ತು ಕಾನ್ಫಿಡೆನ್ಸು ನನಗಿದೆ. ಆದ್ದರಿಂದ ನಮಗೇನು ಯಾರಿಗೂ ಏನು ಬೆನಿಫಿಟ್ ಸಿಕ್ಕಲ್ಲ.
ಪೆಂಡಿಂಗ್ ಕೆಲಸ
ಅರಣ್ಯ ಎಲ್ಲ ನಾನು ಒಂದೇ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಒಂದು ಸಾರಿ ಅರಣ್ಯ ಆಗಿನ ಮೇಲೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇದು ತೀರ್ಪಿನಂತೆ Nirvanagowda versus state of the Karnataka ಅವರ ನಿರ್ದೇಶನದಂತೆ ಮತ್ತು Godavarman Thirumala Pal versus state of the Kerala ಅವರು ಆ ಜಡ್ಜ್ಮೆಂಟ್ನಲ್ಲಿ, ಸರ್ವೋಚ್ಚ ನ್ಯಾಯಾಲಯ ಜಡ್ಜ್ಮೆಂಟ್ನಲ್ಲಿ ಅದಂತೆ ಸಾಕಷ್ಟು ಜಡ್ಜ್ಮೆಂಟ್ಗಳಲ್ಲಿ ಒಂದು ಸಾರಿ ಅರಣ್ಯ ಆಯಿತಂದರೆ ಅದು ಅರಣ್ಯ ಆಗೇ ಉಳ್ತದೆ ಅನ್ನೋದು ಈಗ ಸೆಟ್ಲ್ ಆಗೋದು ಕಾನೂನು. ಆದ್ದರಿಂದ ಇವತ್ತು ತಪ್ಪಿಸ್ಕೊಂಡಿದ್ದನು ಇನ್ನೊಂದು ತಿಂಗಳಾಗಿನ ಮೇಲೆ ತಪ್ಪಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಇನ್ನೊಂದು ತಿಂಗಳಿಗೂ ತಪ್ಪಿಸ್ಕೊಂಡಿದ್ದನ್ನು ಇನ್ನೊಂದು ವರ್ಷಕ್ಕೆ ತಪ್ಪಿಸ್ಕೊಳ್ಳಿಕ್ಕೂ ಆಗೋದಿಲ್ಲ. ಅದೇ ರೀತಿಯಲ್ಲಿ ಅರಣ್ಯ ಒತ್ತುವರಿದಾರರು ಯಾರಿದ್ದಾರೋ ಅವರು ಒಳ್ಳೆ ರೀತಿಯಲ್ಲಿ ಅವರೇ ಸ್ವಯಂ ಪ್ರೇರಿತವಾಗಿ ಅರಣ್ಯಾಧಿಕಾರಿಗಳಿಗೆ ಈ ಅರಣ್ಯ ಒತ್ತುವರಿಯನ್ನು ಬಿಟ್ಟುಕೊಟ್ಟಿದ್ರು ಅಂದರೆ ಅವ್ರಿಗೂ ಒಂದು ಮಾನ ಮರ್ಯಾದೆ ಉಳ್ತದೆ. ಈಗ ನಾವು ಅರಣ್ಯ ಇಲಾಖೆಯವರು ಮತ್ತು ಸರ್ಕಾರ ಒತ್ತುವರಿ ಅನ್ನೋದನ್ನು ಕಿತ್ಕೊಂಡೇ ಕಿತ್ಕೊಳ್ತಾರೆ. ಆದ್ದರಿಂದ ನಾನೇನು ಹೇಳ್ತೇನೆ ಅಂದರೆ, ಜನರ ದೃಷ್ಟಿನಲ್ಲಿ ಮತ್ತು ಎಲ್ಲ ಪರಿಸರವಾದಿಗಳ ದೃಷ್ಟಿನಲ್ಲಿ, ಎಲ್ಲರ ದೃಷ್ಟಿನಲ್ಲಿ ಅರಣ್ಯ ಒತ್ತುವರಿ ಅನ್ನೋದು ಒಂದು ದೊಡ್ಡ ಭೂತ. ಅದನ್ನು ನಾವೆಲ್ಲದನ್ನು ತಡೆಗಟ್ಟಲೇಬೇಕು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳ್ತಾನೆ ಇದೆ, ನೀವು ಎಲ್ಲಿನೂ ನುಗ್ಗಿ, ಬಟ್ ಅರಣ್ಯನಲ್ಲಿ ನುಗ್ಗಬೇಡ. ಆದ್ದರಿಂದ ಅರಣ್ಯನಲ್ಲಿ ಯಾರು ನುಗ್ಗಿದರೋ ಅವರೆಲ್ಲರನ್ನೇ ಅರಣ್ಯ ಇಲಾಖೆ ಅವರು ಓಡಿಸೇ ಓಡಿಸ್ತಾರೆ ಒಂದು ದಿವಸ. ಆದ್ದರಿಂದ ಬೆನಿಫಿಟ್ ಯಾರಿಗೂ ಇಲ್ಲ. ಬೆನಿಫಿಟ್ ಸಣ್ಣ ಸಣ್ಣ ಪುಟ್ಟ ರಿಲೀಫ್ ಬಂದಿದ್ದವರೆಲ್ಲರಿಗೂ ಅರಣ್ಯ ಇಲಾಖೆ ಅವರು ಅಲ್ಟಿಮೇಟಾಗಿ ಅರಣ್ಯ ಜಮೀನು ವಾಪಸ್ ತಗೊಂತೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಧನ್ಯವಾದಗಳು ಅವರೇ. ಯಾ
ಸರ್, ನಿಮಗೆ ತುಂಬ ಚಾಲೆಂಜಿಂಗ್.
ನನ್ನ ವರ್ಗಾವಣೆ, ನಾನು ಪ್ರಮೋಷನ್ ಆಗಿದ್ದೀನಿ. ನನ್ನ ಬ್ಯಾಚ್ಮೇಟ್ಸ್ 6 ಜನ ಇದ್ದರು, ಎಲ್ಲರಿಗೂ ಪ್ರಮೋಷನ್ ಕೊಟ್ಟಿದ್ದರು. ಅವ್ರನ್ನೂ ಕನ್ಸರ್ವೇಟರ್ ಮಾಡಿದರು, ನಾನು ಕನ್ಸರ್ವೇಟರ್ ಆಗಿದ್ದೀನಿ. ಈಗ ನಾನು 2.5 ವರ್ಷ ಆಲ್ಮೋಸ್ಟ್ ಮುಗ್ದಾಯಿತು ಬಂತು. ನಾನು ಬೇರೆ ಕಡೆಗೆ ಹೋಗಲೇಬೇಕಾಗಿದ್ದು ಪರಿಸ್ಥಿತಿ. ಇನ್ನೊಂದು ಏನಾಯ್ತು ಅಂದರೆ, ಇದು DFO level post. ನಾನು ಈಗ ಕನ್ಸರ್ವೇಟರ್ ಲೆವೆಲ್ ಅಂದರೆ 2-3 ಜಿಲ್ಲೆಗಳು ನನ್ನ ವ್ಯಾಪ್ತಿಗೆ ಬರ್ತವೆ. ನನಗೂ ಪ್ರಮೋಷನ್ ಬಂದದ್ದು ನನಗೂ ಸಂತಸ ತಂದಿದೆ. ಸೊ ನನಗೂ ಇನ್ನೂ ಇದಕ್ಕಿಂತನೂ ನನಗೂ ಏನು ಸಂತಸ ತಂದಿದೆ ಅಂದರೆ, ನಮ್ಮ ಈಗ ಯಾರು DFO ಆಗಿ ಈಗ ಇಲ್ಲಿಗೆ ಬರ್ತಾಯಿದ್ರು, she is very efficient DFO Sarina ಅವರು. ಅವರು ಬೆಂಗಳೂರು ರೂರಲ್ ಜಿಲ್ಲಾದಲ್ಲಿ ಸಾಕಷ್ಟು ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಿದ್ರು ಅವರು. ಹಾಂ, ನಮ್ಮ ಥರನೇ ಅವರೂ ಖಡಕ್ ಆಫೀಸರು.